ಅವರು ನನ್ನ ಅಂಜಿ ಬಾಸ್ ಅನ್ಬಿಟ್ಟು ಆಂಜಿ ಅಂತ ಹೇಳೋರು ಇನ್ಮೇಲೆ ಆಂಜಿ ಅಂತಲೇ ಕರಿತೀನಿ ನಾನು ಅದು ಮಾಧ್ಯಮದಲ್ಲಿ ಎಲ್ಲ ಗೊತ್ತಾಗುತ್ತೆ ಜನರಿಗೆ ಅಂಜಿಯವರು ಬಹಳ ಅದ್ಭುತವಾದ ಒಂದು ಭವ್ಯ ಬಂಗಲೆಯನ್ನು ಕಟ್ಟಿದ್ದಾರೆ ನಾನು ಈ ಕಡೆ ಬೇರ್ಕೂರು ನಮ್ಮ ಗುಡ್ಪಲ್ಲಿ ಈ ರಸ್ತೆಲ್ಲ ಹೋಗ್ಬೇಕಾದ್ರೆ ಕಾಂಪೌಂಡ್ ಮಾತ್ರ ಕಾಣಿಸ್ತಾ ಇತ್ತು ಇನ್ನು ಐಟು ಕೋಟೆ ಕಟ್ಬಿಟ್ಟವರಲ್ಲ ಇವರು ಅಂಜಿ ಅಂದ್ಕೊಂಡು ಈ ಮನೆ ಕಟ್ಟಿದ್ರೆ ಗೊತ್ತಿಲ್ಲ ಮನೆ ಎಲೆಕ್ಷನ್ ಟೈಮಿನಲ್ಲಿ ನಾವು ಆಫೀಸ್ ಇದ್ರೆಲ್ಲ ಇವರು ಮನೆ ಕಟ್ಬಿಟ್ಟು ಅದು ಯಾರು ಹೇಳೋದು ನನಗೆ ಬಟ್ ಚೆನ್ನಾಗಿದೆ ಒಳ್ಳೆ ಲೊಕೇಶನ್ ಎರಡು ದಾರಿ ಮೂರು ದಾರಿ ನಾಲ್ಕು ಎರಡು ನಾಲ್ಕು ದಾರಿ ಸೇರುತ್ತೆ ಇಲ್ಲಿ ಹತ್ರ ಬಂದ ಹೋದ್ ಹತ್ರ ಆಮೇಲೆ ಈ ಕಡೆ ನಮ್ಮ ಬಾಯ್ಕೊಂಡ ತಾನೆ ಹಾ ಬಾಯ್ಕೊಂಡ ಬಾಯ್ಕೊಂಡ ದಾರಿಯಲ್ಲಿ ಪುಂಗನೂರು ಆಂಧ್ರಗೋ ಹತ್ರ ಲೊಕೇಶನ್ ಚೆನ್ನಾಗಿದೆ ಮನೆ ವಿನ್ಯಾಸನೂ ಚೆನ್ನಾಗಿದೆ ಅಂದ್ರೆ ಆರ್ಕಿಟೆಕ್ಚರ್ ನಾನು ನಾಲ್ಕು ಹೊರಗಡೆ ನೋಡಿದ್ದಲ್ಲ ಅಪೇರೆನ್ಸು ಚೆನ್ನಾಗಿದೆ ಇವರು ಒಳ್ಳೇದು ಮಾಡಲಿ ಇನ್ನು ಯಂಗ್ಸ್ಟರು ಮದುವೆಯಾಗಿದೆ ಏನೋ ಗೊತ್ತಿಲ್ಲ ಇನ್ನೂ ಇನ್ನು ಮಾಡ್ಬೋದು ಏನಂದ್ರೆ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗಿಬಿಡ್ತಾರೆ ಕಮ್ಯುನಿಟಿ ಅಲ್ಲಿ ಹಂಗೇನೆ ಬೆಸ್ಟ್ ಅದು ಈಗ ನಾಲ್ಕು ರಾಜ್ಕುಮಾರ್ ಮಗನಿಗೆ ಇಪ್ಪತ್ತೈದು ವರ್ಷ ವರ್ಷಕ್ಕೆ ಶಿವರಾಜ್ ಕುಮಾರ್ ಮದುವೆ ಮಾಡೋದು ಚಿಕ್ಕ ವಯಸ್ಸಲ್ಲೇ ಮದುವೆ ಆಗ್ಬಿಟ್ಟು ಮುಗ್ದಾರ ಹಾಕ್ಬಿಟ್ರೆ ಅವ್ರೆಲ್ಲಿ ಹೋಗಲ್ಲ ಅಂತ ಅಷ್ಟ ಚೆನ್ನಾಗಿರ್ಲಿ ಬೆಳಿಲಿ ಹ ಅಂತ ಸೊ ಈಗ ನಮ್ಮ ಆಂಜಿಯವರು ಇಷ್ಟು ಜನ ಕರೆದು ನನಗೆ ಹೇಳೋದು ಸರ್ ಹತ್ತು ಸಾವಿರ ಜನ ಬರ್ತಾರೆ ನೀವು ಬರಲೇಬೇಕು ಆಮೇಲೆ ಡಿ ಕೆ ಶಿವಕುಮಾರ್ ಕರ್ಕೊಂಡು ಬರ್ಬೇಕಂದ್ರು ನಾನು ಅವ್ರಿಗೆ ಕೇಳಿದೆ ಅವರು ಇಲ್ಲಪ್ಪ ನನಗೆ ಆಘಾತ ಆಗ್ಬಿಟ್ಟಿದೆ ಈಗ ಅಂತ ಎಲೆಕ್ಷನ್ ರಿಸಲ್ಟ್ಸು ತಮ್ಮ ಬೇರೆ ಇದಾಗಿದ್ದಾರೆ ಇಲ್ಲಾಂದ್ರೆ ಅವ್ರು ಬರೋರು ಬಟ್ ನನ್ನ ಒಂದು ವಿಶೇಷ ತಿಳಿಸ್ಬಿಡಿ ಶುಭಾಶಯಗಳು ಹೇಳಿದ್ದಾರೆ ಅದನ್ನ ತಿಳಿಸ್ತಾ ಇದ್ದೀನಿ ಒಂದು ಸಲ ಸಪ್ರೇಟಾಗಿ ಇದೆಲ್ಲ ಆದಮೇಲೆ ಕರ್ಕೊಂಡು ಪರಿಚಯ ಮಾಡಿಸ್ತೀನಿ ಅವ್ರು ನೇರ ಸಂಪರ್ಕ ಇಟ್ಕೊಂಡು ರಾಜಕೀಯದಲ್ಲಿ ಮುಂದೆ ಕಾಂಗ್ರೆಸ್ ಅಲ್ಲಿ ಇರೋದಾದ್ರೆ ನೇರವಾಗಿ ಬಂದು ಮೀಟ್ ಮಾಡಿ ಕಾಂಗ್ರೆಸ್ ಅಲ್ಲಿ ಒಂದು ಏನೋ ಹುದ್ದೆ ತಗೊಂಡು ಅನಿಶೈನ್ ಆಗಿ ನೆಕ್ಸ್ಟ್ ತಾಲೂಕು ಜೆಡ್ ಪಿ ಎಲೆಕ್ಷನ್ಸ್ ಓಡಾಡಿ ಹೆಸರು ಮಾಡಿ ಮುಂದೆ ನಿಮ್ಗೆ ಏನು ನಿಮ್ಮಲ್ಲಿ ಆಗ್ಬೇಕು ಅಂತಂದ್ರೆ ಅದ್ ಗುರಿ ಸಾಧಿಸಿ ಚಿಕ್ಕ ವಯಸ್ಸು ಮಾಡ್ಬೋದು ನಮಗೂ ನಿಮ್ಗೆ ಬಹಳ ವ್ಯತ್ಯಾಸ ಇದೆ ಅಂತರ ವಯಸ್ಸಲ್ಲಿ ಯಂಗ್ಸ್ಟರ್ ಅಂದ್ರೆ ಫುಲ್ ಟೀಮ್ ಎಲ್ ಕಟ್ಟು ನಮ್ಮ ವೇಣು ಯೂತ್ ಕಾಂಗ್ರೆಸ್ ಲೀಡರ್ಸು ಇವರೆಲ್ಲ ಒಟ್ಟಿಗೆ ಇದ್ದಾರ ಜೊತೆಲಿ ನಾನು ನೋಡಿದ್ದೆ ನಮ್ಮ ಹುಸೇನು ಕನ್ನಡ ರಕ್ಷಣಾ ವೇದಿಕೆ ಅವರು ಒಳ್ಳೆ ದೊಡ್ಡ ದೊಡ್ಡ ಟೀಮೆ ಇವ್ರ ಹತ್ರ ಇದೆ ಆ ಚೆನ್ನಾಗಿ ಸಮಯದಿಂದ ಬೆರೀತಾರೆ ನಗ್ನಗ್ತಾ ಇರ್ತಾರೆ ಅಷ್ಟು ಒಳ್ಳೆ ಸ್ವಭಾವ ಇದೆ ಹಂಗಾಗಿ ರಾಜಕೀಯದಲ್ಲಿ ಮುಂದೆ ಬರ್ತಾರೆ ಒಳ್ಳೆ ಭವಿಷ್ಯ ಇದೆ ಇದರಲ್ಲೂ ನಾನು ನಿಮ್ ಜೊತೆ ಇರ್ತೀನಿ ಯಾವ ಟೈಮ್ ಬೇಕಾದ್ರು ನನ್ನ ಅಡ್ವೈಸ್ ಆಗಲಿ ಸಹಕಾರ ಆಗಲಿ ನನ್ನ ಅನುಭವನ ಹಂಚ್ಕೊಂತೀನಿ ಆಗಾಗ ಏನಾದ್ರು ಇದ್ದರೆ ನಾನು ಹೇಳಿ ನನ್ನ ಬನ್ನಿ ಮಾತಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಗ್ರೂಪ್ ರೋಷನ್ ಸಂದರ್ಭದಲ್ಲಿ ನಮ್ಮ ಆಂಜಿಗೆ ಶುಭ ಕೋರ್ತಾ ಅವರು ಅವರು ಹೆಂಡತಿ ಮಕ್ಕಳು ಎಲ್ಲ ಸುಖವಾಗಿರಲಿ ದೇವರು ಚೆನ್ನಾಗಿಟ್ಟಿರಲಿ ಆಯುಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ದೇವ್ರು ಬೇಡ್ಕೊಂಡು ನಾನು ಮುಗಿಸ್ತೀನಿ